ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೀರ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಮದುರ್ಗ ತಾಲೂಕಾ ಆಡಳಿತ ಚುನಾವಣೆಗೆ ಪೂರ್ವ ಸಿದ್ಧತೆಗೆ ಸನ್ನದ್ಧವಾಗಿದೆ. ಅಂದರೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀಮತಿ ಈರಮ್ಮ ಯಾದವಾಡ್ ಪದವಿ ಮಹಾವಿದ್ಯಾಲಯದಲ್ಲಿ ಸರ್ವ ಸಕಲ ಸಿದ್ಧತೆಗಳನ್ನು ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಒಂದು ನಾಳೆ ಎದುರಿಸತಕ್ಕಂಥ ಚುನಾವಣೆಗೆ ಸಕಲ ಸಿದ್ಧತೆಗಳು ಅಂದರೆ ಈ ಮತಪೆಟ್ಟಿಗೆ ಸಕ ಅದರ ಅದಕ್ಕೆ ಬೇಕಾಗುವಂಥ ಸಲಕರಣೆಗಳಾಗಿರ್ಬೋದು, ಅದಕ್ಕೆ ತರಬೇತಿ ಆಗಿರ್ಬೋದು, ಈ ಒಂದು ಎಲ್ಲ ಸಿದ್ಧತೆಗಳನ್ನು ಪದವಿ ಕಾಲೇಜಿನಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ಅಂದರೆ ಪ್ರತಿಯೊಂದು ಅಲ್ಲಿ ಪ್ರತಿ ಪಂಚಾಯತಿಗೆ ಪಂಚಾಯತಿ ಲೆವೆಲಲ್ಲಿ ಹೋಗುವಂಥ ಬಸ್ಗಳಿರ್ಬೋದು, ಎಲ್ಲವನ್ನ ಒಂದು ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಸಿಬ್ಬಂದಿಗಳಿಗೆ ಊಟ ಹಾಗೂ ನಾಷ್ಟಾದ ವ್ಯವಸ್ಥೆ ಅಂದರೆ ತಿಂಡಿ ವ್ಯವಸ್ಥೆಯನ್ನು ಕೂಡ ತಾಲೂಕು ಆಡಳಿತ ಅಚ್ಚುಕಟ್ಟಾಗಿ ನೆರವೇರಿಸಿದರು. ತದನಂತರ ಈ ಒಂದು ಎಲ್ಲ ಸಿದ್ಧತೆಗಳನ್ನು ತಾಲೂಕು ಆಡಳಿತ ವತಿಯಿಂದ ತಾಲೂಕಾ ತಹಶೀಲ್ದಾರರು ದಂಡಾಧಿಕಾರಿಗಳಂತ ಸುರೇಶ್ ಚೌಲಾರವರು ಎಳೆ ಎಳೆಯಾಗಿ ನಮ್ಮ ಮಾಧ್ಯಮದವರ ಜೊತೆ ಎಲ್ಲ ಒಂದು ಪ್ರತಿಯೊಂದು ವಿಷಯಗಳನ್ನ ಹಂಚಿಕೊಂಡು ನಾಳೆ ನಡೆಯುವ ಒಂದು ಚುನಾವಣೆಗೆ ಎಲ್ಲ ರೀತಿ ಅಂದರೆ ಶಾಂತಿಯುತ ಮತದಾನಕ್ಕೆ ಎಲ್ಲ ಒಂದು ಸರ್ವ ಸನ್ನದ್ಧತೆಯನ್ನು ತಾಲೂಕು ಆಡಳಿತ ಮಾಡಿಕೊಂಡಿದೆ. ಬೆಳಗಾವಿ ಲೋಕಸಭಾ ವ್ಯಾಪ್ತಿಗೆ ಬರುವ ರಾಮದುರ್ಗ ಮತಕ್ಷೇತ್ರದ ಮತದಾರರ ಬಗ್ಗೆ ಹೇಳ್ಬೇಕಂತಂದ್ರೆ ಇಲ್ಲಿನ ಟೋಟಲ್ ಮತದಾರರ ಸಂಖ್ಯೆ ಎರಡು ಲಕ್ಷ ಐದು ಸಾವಿರದ ಎರಡು ನೂರ ಇಪ್ಪತ್ತಾರು. ಇದರಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರದ ಒಂದು ನೂರ ನಲವತ್ತಾರು ಪುರುಷ ಮತದಾರರು ಹಾಗೂ ಒಂದು ಲಕ್ಷ ಒಂದು ಸಾವಿರದ ಎಪ್ಪತ್ತೆರಡು ಮಹಿಳಾ ಮತದಾರರು ಹಾಗೂ ಎಂಟು ಜನ ಮಂಗಳಮುಖಿ ಮತದಾರರನ್ನ ಈ ನನ್ನ ರಾಮದುರ್ಗ ಕ್ಷೇತ್ರ ಹೊಂದಿದೆ. ಈ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ಸಿಬ್ಬಂದಿಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲ ಚುನಾವಣಾ ಅಂದರೆ ಬೂತ್ನಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳು ಒಂದು ಸಾವಿರದ ಎರಡು ನೂರ ಎಂಟು ಸಿಬ್ಬಂದಿಗಳನ್ನು ತಾಲೂಕು ಆಡಳಿತ ನಿಯೋಜಿಸಿದೆ. ಇನ್ನು ಬಂದೋಬಸ್ತಿ ವಿಚಾರಕ್ಕೆ ಅಂತ ಬಂದರೆ, ಬಂದೋಬಸ್ತಿ ಅಂದರೆ ಪೊಲೀಸ್ ಬಂದೋಬಸ್ತಿ ವ್ಯವಸ್ಥೆಗೆ ಅಂತ ಬಂದರೆ ಒಬ್ಬರು ಡಿ ವೈ ಎಸ್ ಪಿ, ಮೂರು ಜನ ಸಿ ಪಿ ಐ ಹಾಗೂ ಐದು ಜನ ಪಿ ಎಸ್ ಐ, ಇಪ್ಪತ್ತೊಂದು ಜನ ಎ ಎಸ್ ಐ, ಅರವತ್ತೆರಡು ಜನ ಹೆಡ್ ಕಾನ್ಸ್ಟೇಬಲ್, ನೂರ ಎಪ್ಪತ್ತೆರಡು ಜನ ಪಿ ಸಿಗಳು, ಒಂದು ನೂರ ಇಪ್ಪತ್ತೊಂದು ಹೋಮ್ ಗಾರ್ಡ್, ಈ ಥರ ಎಲ್ಲ ವಿವರವಾಗಿ ನಾವು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀವಿ. ಅದೇ ರೀತಿ K S R T C ಬಸ್ಗಳು ಕೂಡ ಅಲ್ಲಿ ಸುಮಾರು ಅಂದರೆ ಒಂದೊಂದು ಪಂಚಾಯತಿಯ ವ್ಯಾಪ್ತಿಗೆ ಬರುವ ಒಂದೊಂದು ಒಂದೊಂದು ಪಂಚಾಯತಿ ವ್ಯಾಪ್ತಿಗೆ ಒಂದೊಂದು ಬಸ್ಗಳನ್ನು ಕೆ ಎಸ್ ಆರ್ ಟಿ ಸಿಯಿಂದ ನಿಯೋಜಿಸಲಾಗಿತ್ತು. ಅದೇ ರೀತಿ ತಾಲೂಕಾ ಆಡಳಿತದ ಎಲ್ಲ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಫುಡ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲರೂ ಸೇರಿ ಈ ಒಂದು ಚುನಾವಣೆಯನ್ನು ಒಂದು ಹಬ್ಬದ ವಾತಾವರಣದಂತೆಯೇ ಸಂಭ್ರಮಿಸಿದ್ದಾರೆ. ಯಾದವಾಡ ಪದವಿ ಕಾಲೇಜಿನಲ್ಲಿ ಒಂದು ಸುವ್ಯವಸ್ಥಿತವಾಗಿ ಅಲ್ಲಿ ಒಂದು ಪೆಂಡಾಲ್ ಹಾಕಿರ್ಬೋದು, ಹಾಗೆ ಎಲ್ಲ ವೆಹಿಕಲ್ಗಳಂದರೆ ಬಸ್ ಇರ್ಬೋದು, ಚುನಾವಣಾಧಿಕಾರಿಗಳ ವೆಹಿಕಲ್ಗಳಿರ್ಬೋದು, ಬೈಕ್ಗಳಿರ್ಬೋದು, ಇವಕ್ಕೆಲ್ಲ ಒಂದು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡುವುದರ ಮುಖಾಂತರ ತಾಲೂಕು ಆಡಳಿತ ತುಂಬ ಅಚ್ಚುಕಟ್ಟಾಗಿಯೇ ಈ ಒಂದು ಚುನಾವಣಾ ವ್ಯವಸ್ಥೆಯನ್ನು ಮಾಡಿದೆ. ನಾಳೆ ನಡೆಯುವಂಥ ಲೋಕಸಭಾ ಚುನಾವಣೆಗೆ ತಪ್ಪದೇ ಎಲ್ಲರೂ ಮತದಾನ ಮಾಡುವ ಮೂಲಕ, ಯಾಕಂದರೆ ನಾವು ಮನೇಲಿ ಕೂತ್ಕೊಂಡು ಅಂದ್ಬಿಡ್ಬೋದು, ಏ ನಾವೊಂದು ಓಟ್ ಹಾಕ್ಲಿಲ್ಲ ಅಂದ್ರೆ ಏನಾಕತ್ತಪ್ಪ ಅಂತೇಳಿ. ಆದ್ರೆ ನಾವು ಇವತ್ತು ಕಣ್ಣಾರೆ ನೋಡಿದ್ವಿ, ಆ ಒಂದು ಇಲೆಕ್ಷನ್ ನಾಳೆ ನಡೆಯೋ ಎಲೆಕ್ಷನ್ಗೆ ಅದರಿಂದ ಸಾವಿರಾರು ಜನ, ಇವಾಗ ನಾನು ಎಷ್ಟೋ ನಿಮಗೆ ಲೆಕ್ಕಗಳು ಕೊಟ್ಟೆ, ಎಷ್ಟು ಜನ ಸಿಬ್ಬಂದಿಗಳು, ಎಷ್ಟು ಜನ ಭದ್ರತಾ ಸಿಬ್ಬಂದಿಗಳು, ಅವರೆಲ್ಲ ಬಿಟ್ಟು ತಮ್ಮ ಈ ಒಂದು ಚುನಾವಣಾ ಅದಕ್ಕೆ ಬ ಬಿಸಿಲು ಅನ್ನೋದೇನೆ ಏನು ಅನ್ನೋದೇನೆ ಎಷ್ಟೋ ಆರೋಗ್ಯಕ್ಕೆ ಸಂಬಂಧಿತ ಕಾಯಿಲೆಗಳಿದ್ರೂ ಕೂಡ ಒಂದು ಚುನಾವಣಾ ಕರ್ತವ್ಯದಲ್ಲಿ ಲೋಪ ಎಸಗಬಾರ್ದು ಅಂತ ಅವರು ಕಟ್ಟುನಿಟ್ಟಾಗಿ ಒಂದು ಚುನಾವಣೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಾಗ ಎಲ್ಲರೂ ಈ ಒಂದು ಮತದಾನವನ್ನು ತಾತ್ಸಾರ ಭಾವದಿಂದ ಕಾಣದೆ ಎಲ್ಲರೂ ಹೋಗಿ ಬೆಳಗ್ಗೆ ಹತ್ತು ಗಂಟೆ ಒಳಗಿನ, ಅಂದರೆ ಬಿಸಿಲು ಏರೋಕಿನ ಮುಂಚೆನೇ ಹೋಗಿ ಸರದಿಯಲ್ಲಿ ನಿಂತು ಮತದಾನ ಮಾಡಿ ತಮ್ಮ ಹಕ್ಕನ್ನು, ಸಂವಿಧಾನ ನೀಡಿರುವಂಥ ಮತದಾನದ ಹಕ್ಕನ್ನು ತಾವು ಚಲಾಯಿಸಿ ಈ ಒಂದು ಲೋಕತಂತ್ರ ವ್ಯವಸ್ಥೆಯಲ್ಲಿ ಈ ಒಂದು ಸಂವಿಧಾನ ವ್ಯವಸ್ಥೆ ನಮಗೆ ಕೊಟ್ಟಿರುವಂಥ ಮತದಾನ ಹಕ್ಕನ್ನು ಚಲಾಯಿಸಿ ಎಲ್ಲರೂ ತಪ್ಪದೇ ಮತದಾನ ನೋಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರ್ರಿ J B M T V.